ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈಗಿಂದ ಗೌರಿ ಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಗ್ರೀಷ್ಮ ಸಪ್ಪಕ್ ಕೂತಿರ್ತಾಳೆ. ಸಪ್ಪಕ್ ಕೂತಿದ್ರೆ ಶ್ರೀನಿವಾಸ ಮೂರ್ತಿಗಳು ಬಂದ್ಬಿಟ್ಟು, ಯಾಕಮ್ಮ ನಿನ್ಗೆಲ್ಲ ಎಜುಕೇಶನ್ಗೆಲ್ಲ ವ್ಯವಸ್ಥೆನೂ ಮಾಡಿದ್ದೀನಿ ನಾನು, ವರಿ ಮಾಡಬೇಡ ನೀನು, ಏನ್ ಮಾಡೋಕ್ಕಾಗತ್ತೆ, ಸಂಸ್ಕಾರ ಮತ್ತೆ ಶಿಕ್ಷಣ ಇಲ್ಲ, ಹಂಗಾಗಿ ಆ ಥರ ಮಾತಾಡ್ತಾಳೆ, ಏನ್ ಮಾಡ್ತೀಯ ಹೇಳು. ಹಂಗಲ್ಲ ಅಪ್ಪ, ಮುಖ ಮೂತಿ ನೋಡದೆ ಯಾರಿಗಾದ್ರೂ ಬೇಜಾರಾಗುತ್ತೆ ಅನ್ನೋದು ಕೂಡ ಕಾಣ್ದೇನೆ ಎದುರಿಗೆ ಹಾಗೆ ಮಾತಾಡ್ತಾಳಲ್ಲ ಅಂತ ಅಂತಾರೆ. ಇರ್ಲಿ ಬಿಡಮ್ಮ, ನೀನು ಓದಿದ್ರು ಕೂಡ ಗಮನ ಕೊಡು ಅಂತ ಹೇಳಿ ಹೇಳ್ತಾರೆ. ಆಯ್ತು ಖಂಡಿತ ನೋಡಿ ನನ್ನ ಮಗಳು ಎಂತ ಸ್ಥಾನಕ್ಕೆ ಬಂದ್ಲು ಅಂತ ನೀವು ಅನ್ಕೋಬೇಕು, ಅಷ್ಟು ನಾನು ಸಾಧನೆ ಮಾಡ್ತೀನಿ ವಿದ್ಯೆಯಲ್ಲಿ ಅಂತ ಹೇಳಿ ಹೇಳ್ತಾಳೆ. ಆಯ್ತಮ್ಮ, ಅದೇ ಬೇಕಾಗಿರೋದು ತಂದೆ ತಾಯಿಗಳಿಗೆ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಈ ಕಡೆ ರುದ್ರ ನಿಂತಿರ್ತಾನೆ, ಏನ್ ಮಾಡೋದು ಅಂತ ಹೇಳಿ, ಹೇಗಾದ್ರೂ ಬುದ್ಧಿ ಕಲ್ಸ್ಬೇಕಲ್ಲ ಅಂತ ಹೇಳಿ ನಿಂತಿರ್ಬೇಕಾದ್ರೆ ಪಾರ್ವತಿ ಬರ್ತಾಳೆ. ಪಾರ್ವತಿ ಬಂದ್ಬಿಟ್ಟು, ಯಾಕ್ಲ ರುದ್ರ ಹಿಂಗ್ ನಿಂತಿ ಅಂತ ಅಂತಾಳೆ. ಹಂಗಂದಾಗ ಸುಮ್ಮನೆ ಇರ್ತಾನೆ. ಯಾಕ್ಲ ಸಂತೋಷ ಆಯ್ತಲ್ಲ ನಿಂಗೆ, ಆ ಮನೆಗೆ ವಂಶದ ಕುಡಿ ಬತ್ತಾದೆ, ಎಷ್ಟು ಖುಷಿ ಪಡ್ಬೇಕು ಅಂತ ಅಂತಾಳೆ. ಹಂಗಂದಾಗ ಅವೋ ನನ್ ಮಾತು ಕೇಳಿಯೇ ಅಂತ ಅಂತ ಹೇಳ ಅದೇನು ಅಂತ ಅಂತಾಳೆ. ಹಂಗಂದಾಗ ನಾನು ಅವಳು ಹೊಟ್ಟೆಲಿರೋ ಮಗುಗೆ ನಾನು ಅಲ್ವೇ ಅಲ್ಲ ಕಾರಣ ಅಂತ ಅಂತಾನೆ. ಯಾರಿಗೂ ಬಸ್ರಾಗೋಳವಳು ಅಂತ ಅಂತಾನೆ. ಹಂಗ ಅಂತಿದ್ದಂಗೆ ಪಾರ್ವತಿಗೆ ಸಿಟ್ಟು ಬಂದ್ಬಿಡ್ತದೆ. ಎತ್ತಿ ಕೆನ್ನೆಗೆ ಎರಡು ಬಾರಿಸ್ತಾಳೆ. ಕೆನ್ನೆಗೆ ಹಾಕ್ತಿದ್ದಂಗೆ ಹೇಳ್ತಾಳೆ, ನಿಮ್ಮ ಅಪ್ಪಂಗೇನಾರ ಈ ವಿಷಯ ಗೊತ್ತಾದ್ರೆ ಸುಮ್ಮನೆ ಬಿಟ್ಟರೇನ್ಲ, ಇಲ್ಲಿವರೆಗೂ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ನಾವು ಒದ್ದಾಡ್ತಿದ್ದೋ, ಈಗ ಹೆಂಗೋ ನಮ್ದೇ ವಂಶದ ಕುಡಿ ಒತ್ತವಳೆ, ಅವಳನ್ನ ಸುಮ್ಮನೆ ಕೆಟ್ಟ ಕೆಟ್ಟದಾಗ ಅನ್ಕತೀಯ ಅವಳನ್ನ, ನೀನ್ ಕೊಟ್ಟ ಹಿಂಸೆ ಎಲ್ಲಾನು ಸಹಿಸ್ಕೊಂಡ್ ಬಂದ್ಲು, ನೀನ್ ಏನ್ ಮಾಡಿದ್ರು ಮಾಡಿಸ್ಕೊಂಡ್ ಬಂದ್ಲು, ಅದ್ಕ ನೀನ್ ಉತ್ತರ ಕೊಡೋದು, ಈ ತರ ಮಾತಾಡೋದು, ನಿಮ್ಮ ಅಪ್ಪಂಗ್ ಗೊತ್ತಾದ್ರೆ ಬಿಟ್ಟನೇನ್ಲ ಅಂತೇಳಿ ಈಗ್ಲಾದ್ರೂ ಮುಂದಕ್ಕರ ನೆಟ್ಟಿಗಿತ್ಕೋ ಮಗ್ಗು ಬತ್ತಾದೆ ಅಂತ ಹೇಳಿ ಹೊಟ್ಟೋಯ್ತಾಳೆ. ಆಮೇಲೆ ಇವನು ಸರಿ ರೂಮಿಗೆ ಬರ್ತಾನೆ. ಆ ರೂಮಿಗೆ ಬರೋದಕ್ಕಿಂತ ಮೊದಲು ಈ ಕಡೆ ಶಂಕರ ಉದ್ಯಾನವನದಲ್ಲಿ ಮನೆ ಮುಂದೆ ಸಪ್ಪಗ್ ನಿಂತಿರ್ತಾನೆ. ಯಾಕೆ ನಮ್ಮ ಮಮ್ಮಿಯವರು ಅಷ್ಟೆಲ್ಲ ಪಿರುತಿ ತೋರಿಸಿದ್ರು ಕೂಡ ನನ್ನ ಯಾಕೆ ಹಿಂಗ ಅಂದ್ಬಿಟ್ರಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡು ನಿಂತಿರ್ತಾನೆ. ಅಷ್ಟೊತ್ತಿಗೆ ಚುರುಮುರಿನೂ ಕೋಳಿನೂ ಇಬ್ರು ಬರ್ತಾರೆ. ಬಂದ್ಬಿಟ್ಟು, ಯಾಕಣ ಹಿಂಗ್ ನಿಂತಿಯೇ ಅಂತನ. ಅಲ್ಲ ಕಣಲ್ಲ, ನಮ್ಮ ಮಮ್ಮಿಯವ್ರು ಹಿಂಗ ಅಂದ್ಬಿಟ್ರು, ಜವಾಬ್ದಾರಿ ಕಲ್ತ್ಕೊಳ್ಳಿ ಅಂತವ ಅಂತ ಅಂತಾನೆ. ಅಣ್ಣ ಯಾಕೆ ಗೊತ್ತಾ, ನೀನು ನಿಂದೇ ಆದಂತ ದುಡಿಮೆ ಮಾಡಿದ್ರೆ ಹಾಗೇನು ಇನ್ನೂ ಪ್ರೀತಿ ಹೆಚ್ಚಾಯ್ತದೆ ಗಂಡ ಹೆಂಡ್ರಲ್ಲಿ, ಅದಕ್ಕೆ ಹಂಗ ಅಂದಿರೋದು, ಸಿನಿಮಾದಲ್ಲಿ ನೋಡಿಲ್ವಾ ನೀನು ಅಂತ ಅಂತಾನೆ. ಹಂಗಂದಾಗ ಹೌದೇನ್ಲ, ಅದು ದಿಟ್ವೆಯ, ಓ ನಮ್ಮ ಮಮ್ಮಿಯವ್ರು ಹಂಗೆ ನಾನು ಜವಾಬ್ದಾರಿ ಕಲ್ತ್ಕೋಬೇಕು ಅಂತಲ್ಲ, ಆಯ್ತು ಬಿಡ್ಲಾ ಅಂತೇಳಿ ಆಗ ಅವ್ರ ಮಾತಿಗೆ ಆಯ್ತು ಅಂತ ಅಂತಾನೆ. ಇತ್ತ ಸರಿ ಅಷ್ಟರಲ್ಲಿ ರುದ್ರ ಒಳಗ್ ಬರ್ತಾನೆ. ಒಳಗ್ ಬಂದಾಗ ಕೂತಿರ್ತಾಳೆ ಸುನಂದ. ಕೂತಿದ್ರೆ, ಏ ಈ ಗತ್ತು, ಈ ದುರಹಂಕಾರ ಇರ್ಲೇಬೇಕು ನಿನಗೆ, ನಂಗೂ ಟೈಮ್ ಬರ್ತದೆ ಅಂತ ಅಂತಾರೆ. ಹಂಗಂತಿದ್ದಂಗೆ ಸುನಂದ ಕಾಲೆತ್ತಿ ತೋರಿಸ್ತಾಳ ಅವನ ಕಡೆಗೆ. ತೋರ್ಸೋವತ್ಗೆ, ಏನು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯವ್ವ ಅಂತ ಅಂತಾನೆ. ಈ ರೀತಿಯಲ್ಲೇ ಮೆರಿತಿದೀಯಲ್ಲ, ಹೆಂಗೆ ಮೆರಿ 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 ಅಂತ ಅಂತಾನೆ. ದೀಪ ಆರೋಕನ ಮುಂಚೆ ಜೋರಾಗಿ ಉರಿತದಂತೆ, ಬುಗು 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 ಬುಗುನೆ, ಹಂಗೆ ನೀನುವೆ ನೀನುವೆ ಉರಿತಾ ಇದೀಯಾ ಅಂತ ಅಂತಾನೆ. ಉರಿ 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 ಉರಿ, ಚೆನ್ನಾಗಿ ಉರಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಮಾತು ನೆಪ್ತಿ ಇಟ್ಕೋ, ನೀನ್ ಮಾಡಿರೋ ತಪ್ಪಿಗೆ ನನ್ನ ಹತ್ರ ಕ್ಷಮೆ ಕೇಳಬೇಕು. ಏನೋ ಪಾಪದಾಗೆ ಅರಿದಿರೋ ಮಗು ತಪ್ಪು ಮಾಡ್ಬಿಟ್ಟದೆ ಅಂತ ಹೇಳ್ಬಿಟ್ಟು ನಾನು ನಿನ್ನನ್ನು ಕ್ಷಮಿಸ್ಬಿಡ್ತೀನಿ. ಎಲ್ಲಿ ಕ್ಷಮೆ ಕೇಳು, ಕ್ಷಮೆ ಕೇಳು, ಕ್ಷಮೆ ಕೇಳು, ಕ್ಷಮೆ ಕೇಳು. ತೆಪ್ಪ ನಾನೇನ್ ತೆಪ್ಪು ಮಾಡೀನಿ ಅಂತ ಅಂತಾಳೆ ಸುನಂದ. ತೆಪ್ಪು ಮಾಡಿದ್ರೆ ತಾನೆ ಕ್ಷಮೆ ಕೇಳಕ್ಕೆ ಅಂತ ಅಂತಾಳೆ ಸುನಂದ. ಏನು ಮಾಡ್ಲೇ ಇಲ್ವೇ ಹಂಗಾದ್ರೆ ಅಂತ ಅಂತಾನೆ. ಕೈಲಿ ಅವಳು ಸಿಗರೇಟಿಂದ ಹಿಂದಿನ ದಿನ ಸುಟ್ಟಿರ್ತಾಳೆ, ಅವಳು ಅವಳಿಗೆ ಸುಡಕ್ ಬಂದಿರ್ತಾನೆ. ಆಗ ಅವಳು ಅವನಿಗೆ ತಿರ್ಗಿಸ್ಬಿಟ್ಟು ಎರಡೇಟ್ ಕೊಟ್ಟು ಕೈ ನುಲ್ಚ್ಬಿಟ್ಟು ಸುಟ್ಟಿರ್ತಾಳೆ. ನೋಡು ಈ ಗಾಯ ನೀನು ಮಾಡಿದ್ದಲ್ವಾ, ಹೆಂಗ್ ಉರಿತಾ ಐತ್ ಗೊತ್ತಾ, ಈಗ್ಲೂ ಉರಿತಾ ಐತೆ. ಈ ಉರಿ ಕಡಿಮೆ ಆಗ್ಬೇಕು ಅಂತ ಅಂದ್ರೆ, ನನ್ ಕೋಪ ಕಡಿಮೆ ಆಗ್ಬೇಕು ಅಂದ್ರೆ ನೀನ್ ಕ್ಷಮೆ ಕೇಳಲೇಬೇಕು ನನ್ನ ಹತ್ರ ಅಂತ ಎದ್ ನಿಂತ್ಕತಾನೆ. ತೆಪ್ಪು ಮಾಡಿರೋದು ನೀನು, ತೆಪ್ಪು ನಿಂದು ಅಂದ್ಮೇಲೆ ನಾನ್ ಯಾಕೋ ಕ್ಷಮೆ ಕೇಳಬೇಕು? ಸುಮ್ನೆ ಇದ್ರೆ ಸರಿ, ಸುಮ್ನೆ ಇದ್ರೆ ನಿನ್ಗೆ ಒಳ್ಳೇದು. ಹೇಳ್ಕೋ, ಕೇಳಿಸ್ಕೊ, ನಾನು ಹೇಳ್ತಾ ಇದ್ದೀನಿ. ನೀನ್ ಈ ಮಟ್ಟಿಗೆ ಬೆಳ್ಕೊಂಡಿದ್ಯಾ ಅಂತ ಗೊತ್ತಾಗ್ಲಿಲ್ಲ ನಂಗೆ. ಗೊತ್ತೈತೆ ಕಣೆ ನಂಗೆ, ನಿನ್ನ ಅಹಂಕಾರವ ಹೆಂಗೆ ಮುರ್ದಾಕ್ಬೇಕು ಅಂತ ನಂಗೆ ಗೊತ್ತದೆ. ನೀನೀಟೆಲ್ಲ ಚಿಗುರುಗಳಿಗೆ ಕಾರಣ ಆ ಗೌರಿನ ಮುಗ್ಸಾಕಿ ಆಮೇಲೆ ನಿನ್ ಗತಿ ಕಾಣಿಸ್ತೀನಿ ಅಂತ ಅಂತಾನೆ. ಅಯ್ಯೋ ಅಲ್ಲ, ನೀನು ಗೌರವನ ಮುಗಿಸ್ದಿರ್ಲಿ, ಅವಳನ್ನ ಮುಟ್ಟಕ್ಕೂ ಕೂಡ ಆಗೋದಿಲ್ಲ. ಯಾಕೆ ಅಂದ್ರೆ, ಯಾಕೆ ಹೇಳು, ಅವಳಿಗೆ ಹಿಂದೆ ಇರೋದು ಜೋಗಿ ಅನ್ನೋ ಸಿಂಹ. ಆ ಸಿಂಹ ಇರೋವರೆಗೂ ನೀನ್ ಏನು ಮಾಡಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೇಳ್ದಾಗ ರುದ್ರ ಒಂದು ಕ್ಷಣ ದಂಗಾಗಿ ನಿಂತ್ಕತಾನೆ. ನಮ್ಮ ಹಾಸನದ ಮರಿಸಿಂಹ ಅದು, ಗೊತ್ತಾಯ್ತಾ ಅಂತ ಹೇಳಿ ಹೇಳ್ತಾಳೆ. ಹಂಗಂದಾಗ ಇವನು ಏನ್ ಇಷ್ಟೊಂದು ಬಡ್ಕೊಬಿಟ್ಟವಳಲ್ಲ ಅಂತ ಅವಳನ್ನೇ ನೋಡ್ತಾ ನಿಂತ್ಕತಾಳೆ. ನಿನ್ ಮನ್ಸಲ್ಲಿ ಇಂಥ ವಿಚಾರ ಐತೆ ಅಂತ ಏನಾರ ಗೊತ್ತಾಯ್ತು ಶಂಕರನಿಗೆ, ಆ ಕ್ಷಣದಲ್ಲೇ ನೀನಿರೋದಿಲ್ಲ. ಈ ಪೌರುಷ ಏನಿದ್ರು ಹೆಣ್ಮಕ್ಳತ ಅಷ್ಟೇಯ, ತಿಳಿತಾ ಅಂತ ಹೇಳಿ ಸುನಂದ ಆವಾಜ್ ಹಾಕ್ತಾಳೆ, ಎಚ್ಚರಿಕೆನೂ ಕೂಡ ಕೊಡ್ತಾಳೆ. ಸುಮ್ನೆ ಬಿಡೋದಿಲ್ಲ ನಿನ್ನನ್ನ ಶಂಕರ ಮಾತ್ರವ ಅಂತ ಹೇಳಿ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನೋಡಿ, thanks for watching. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ.
ಗೌರಿಶಂಕರ ಧಾರಾವಾಹಿ ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ನೋಡಿ. ನಿಮ್ಮ ಪ್ರೋತ್ಸಾಹ ಬಹಳಷ್ಟು ಬಹಳಷ್ಟು ಮುಖ್ಯ. ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. Thanks for watching.